ಜಿಮ್ಗೋಗೋರು.
ನಮ್ಮಂಕ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಸೌಟು ಸೌಟು ಅದು ಇದು.
ಇದ್ರೇನಂತಾರಂತಾನೆ ಗೊತ್ತಿರ್ಗಾಣಿ.
ತಿರ್ಗ್ಬಿಡು ಹಂಗೆ.
ಓ ಓ ಕೊಟ್ಟೆ ಕೆಲಸ. ನಾನು ಹೇಳಿದ್ನ ಇವೆಲ್ಲ ತಕೋಬ ಅಂತ ನಿಂಕ.
ನಾನು ಹೇಳ್ದಲ್ಲ.
ಮಾಡ್ತಾರೆ.
ಎಷ್ಟು ಕಂಜೂಸ್ತನ ಮಾಡ್ತೀಯ ಅಂದ್ರೆ.
ಹ್ಞೂ,
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ನೀರುಗುಳ್ಳೆ ಅಂತ ಹೇಳ್ತಾರೆ, ಮತ್ತು ನೀರು ಕಟ್ಟಿ ಅಂತಲೂ ಹೇಳ್ತಾರೆ, ಮತ್ತು PCOD
ಅದು ಓದಿರೋರ್ಗೆ ಮಾತ್ರ ಗೊತ್ತು, ನಿನ್ನಂತವ್ರಿಗೆ ಹೆಂಗೆ ಗೊತ್ತಲ್ವ?
ಅಂದರೆ ನಾನು ಓದಿಲ್ಲ ಅಂತ ಹೇಳ್ತಿದ್ಯಾ? ಓ ಸಕ್ಸಸ್.
Congratulation brother.
ತವಾ ನೋಡಿ ಹೆಂಗೈತೆ ಹಾಕ್ಬಿಡು.
ಅದು ತವ ಅಲ್ಲ, ಆವಾಗಿಂದ ತವ ತವ ಅಂತಿದ್ಯಾ ಪಾಪ.
ಹ್ಞೂ, ಎಲ್ಲ ಹಾಳು ಮಾಡೋದೆ.
ನಾನೇ ನೋಡಿದೆ. ಯಾಕಪ್ಪ?
ತವಾದಾಗ ಹಾಕ್ಬಿಡ್ತೀನಿ ಒಂದು.
ಆ ತವ ಅಲ್ಲ ಅದು ಪಾಪ. ಹೌದು, ಇದನ್ನೇನಂತಾರೆ? I am YouTuber you know.
ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
I am YouTuber you know. ಪಡಾಗೈತೆ.
ಬೀದಿ ಪಡ್ ನಾಯಿ ಪಡ್ ಆಗ್ಬಿಟ್ಟಿದೆ. ಇಕ್ಕಿರ್ತಾರೆ ಸಿಕ್ಕೋತಾರ, ನಿಂತರ ಮುಚ್ಚಿಕ್ಕಲ್ಲ.
ಹೇಳೋದೊಂದೇ ಮಾಡ್ತೀನಿ ಅಂತ ಎಲ್ಲ ಕೆಲಸ ನಂಗೆ ಹೇಳ್ತಾರೆ, ಎತ್ಕೊಡು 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 ಅಂತ.
ಮುಖ ನೋಡು, ಡಬ್ಬ ಎಕ್ಸ್ಪೀರಿಯನ್ಸ್.
ಅದೇ ಏನು ಡಬ್ಬ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ಕಮ್ಮಿಯನ್ನ ಇಕ್ಕಪ್ಪ ಊರಿ ಸ್ವಾಮಿ.
ಹೋಗಿ ನಿಮ್ಮ ಇದನ್ನು ತೋರಿಸು, ನೀನು ತೊಳೆದಿರೋ ಲಕ್ಷಣ.
ಅಪ್ಪ. ಕಾರಣ ಪಾಪ?
No business.
No business. ಇವತ್ತು ನಮ್ಮ ಹಸ್ಬೆಂಡು ಹಾಫ್ ಬಾಯ್ಲ್ ಮಾಡ್ತಾ ಇದ್ದಾರೆ. ಅಯ್ಯ, ಎಷ್ಟು ಚೆನ್ನಾಗಿದ್ದೀನಿ. ಓಹೋ ಓ ಸ್ವಾಮಿ.
Full boil.
ಸಾರಿ ಬಾಸ್, ನಮಗ್ ಗೊತ್ತಾಗಿಲ್ಲ.
ನಾನು ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ,
ನಾನು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ.
ಕಮೆಂಟ್,
ಬರೀ ಇಂಥದೆಯಾ.
ಸಬ್ಸ್ಕ್ರೈಬ್ ಮಾಡ್ಕೊಬಿಡಿಲ್ಲ ಅಂದ್ರೆ ನನ್ನ ಹಾಕಲ್ಲ ಇವರು.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ಇವತ್ತಿನ ವ್ಲಾಗ್ ಏನಂತಂದರೆ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಈ ವ್ಲಾಗಲ್ಲೇ ಒಂದಷ್ಟು ಇನ್ಫಾರ್ಮೇಟಿವ್ ಇರುತ್ತೆ, ಒಂದಷ್ಟು ಎಂಟರ್ಟೈನ್ಮೆಂಟ್ ವೀಡಿಯೋನೂ ಇರುತ್ತೆ. ನೋಡೋಣ ಏನೇನೆಲ್ಲ ಈ ವಿಡಿಯೋದಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ, ಏನೇನೆಲ್ಲ ಕ್ಲಿಪ್ಪಿಂಗ್ಸ್ ಇರುತ್ತೆ ಅಂತ. I hope ಚೆನ್ನಾಗಿ ಬರುತ್ತೆ ಇವತ್ತಿನ ವಿಡಿಯೋ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಲ್ಲ, ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಕೊಟ್ಬಿಡಿ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಸೊ ಕೊನೆವರೆಗೂ ವಾಚ್ ಮಾಡಿ.
ವಿಡಿಯೋದಲ್ಲಿ ಹೇಳಿರೋ ಥರ ಈವ್ನಿಂಗೇನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಫಸ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆದೆ. ಅದಾದಮೇಲೆ ಈವ್ನಿಂಗು ಬಟ್ಟೆಗಳು ಬೆಳಗ್ಗೆನೇ ಒಗ್ದಾಕಿದ್ದೆ. ಬೆಳಗ್ಗೆ ಅಂದರೆ ಒಂದು 11 ಗಂಟೆಯಿಂದ 12 ಗಂಟೆ ಟೈಮಲ್ಲಿ ಬಟ್ಟೆ ಎಲ್ಲ ಒಗ್ದಾಕಿದ್ದೆ. ಸರಿ, ಅದನ್ನು ತೆಗಿಬೇಕಲ್ವ, ಸೊ 5 ಗಂಟೆ ಟೈಮ್ಗೆ ಹೋಗಿ ಬಟ್ಟೆಗಳೆಲ್ಲ ತೊಗೊಬಂದು ಕ್ಲೀನಾಗಿ ಮಡಚಿ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಕ್ಲೀನಾಗಿ ಇಟ್ಬಿಟ್ಟೆ. ಅದಾದಮೇಲೆ ಈವ್ನಿಂಗ್ ಒಂದು 5:30, ಸುಮಾರು 6 ಗಂಟೆ ಅಂತ ಅನಿಸುತ್ತೆ. ನಿನ್ನೆ ವೀಡಿಯೋನ ಅಪ್ಲೋಡ್ ಮಾಡಿದ್ನಲ್ಲ, ಅಪ್ಲೋಡ್ ಮಾಡಿ ಆದಮೇಲೆ ಬಂದು ದೇವರಿಗೆ ಪೂಜೆ ಮಾಡ್ತಿದ್ದೀನಿ. ಸುಮ್ಮನೆ ಸಿಂಪಲ್ಲಾಗಿ ಏನು ಮಂಗಳವಾರ ಮಾಡ್ಕೊಂಡಿದ್ದೆ. ಬುಧವಾರ ಈವ್ನಿಂಗು ಸುಮ್ಮನೆ ಹಂಗೆ ಹೂವು ಇಟ್ಬಿಟ್ಟು, ಹೂವು ಇತ್ತು, ಹೂವು ಇಟ್ಟು ಸಾಂಬ್ರಾಣಿ ಕಡ್ಡಿ ಹಚ್ಚಿ, ದೀಪ ಹಚ್ಚಿ ಪೂಜೆ ಮಾಡಿಕೊಂಡೆ ಸಿಂಪಲ್ಲಾಗಿ. ಅದಾದಮೇಲೆ ಈವ್ನಿಂಗು ಒಂದು ಏನೋ ಹುಳ್ಳಿಕಾಯಿ ಇತ್ತು, ಅದು ಹಣ್ಣಾಗ್ಬಿಟ್ಟಿತ್ತು ಎಲ್ಲನೂ. ಅದಕ್ಕೆ ಹಣ್ಣು ಹುಳ್ಳಿಕಾಯಿನೆಲ್ಲ ಬಿಡಿಸ್ಬಿಟ್ಟು ಹಣ್ಣು ಹುಳ್ಳಿಕಾಯಿ ಮಸಾಲೆ ಇಡೋಣ ಅಂತ. ನನಗೆ ಫೇವ್ರೆಟ್ ಇದು. ನಂಗೆ ಹುಳ್ಳಿಕಾಯಿ ಇನ್ನೂ ದಪ್ಪ ದಪ್ಪಗೆ ಇರುತ್ತಲ್ಲ, ಇನ್ನೂ ಪೂರ್ತಿಯಾಗಿ ಬಲ್ತಿ ಅಂಥ ಕಾಯಿ ಅಷ್ಟೇ ಇನ್ನೂ ತುಂಬ ಇಷ್ಟ ಆಗುತ್ತೆ. ಇದು ಸುಮಾರಾಗಿ ಬಲ್ತಿತ್ತು, ಸ್ವಲ್ಪ ಚಿಕ್ಕ ಬೀಜನೇ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಬಿಡಿಸ್ಕೊಂಡು ಮಸಾಲೆ ಸಾಂಬಾರು ಮಾಡೋಣ ಅಂದ್ಕೊಂಡು ಬಂದೆ. ಫಸ್ಟು ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಏನೋ ಶುಂಠಿ, ಟೊಮೆಟೊ ತೊಗೊಂಡಿದ್ದೀನಿ. ಕೊಬ್ಬರಿ ಸ್ವಲ್ಪ ಸ್ವಲ್ಪ ಒಡ್ಕೊಂಡೆ, ಹೊಸ ಕೊಬ್ಬರಿನೇ ಎತ್ಕೊಂಡು. ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಹಾಕ್ಬಿಟ್ಟು ಆಯಿಲ್ ಹಾಕಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಟೊಮೆಟೊನ ಹಾಕ್ಕೊಂಡು ಫ್ರೈ ಮಾಡಿ, ಅದಾದಮೇಲೆ ಕೊಬ್ಬರಿನೂ ಕೂಡ ಹಾಕ್ಕೊಂಡೆ. ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು, ಹಾಗಾಗಿ ಅದನ್ನು ಹಾಕ್ಕೊಂಡಿಲ್ಲ. ನಾನು ನಿಮ್ಮ ಲಾಸ್ಟ್ ವೀಡಿಯೋಗಳಲ್ಲಿ ಎಲ್ಲ, ಎಲ್ಲ ವೀಡಿಯೋಗಳಲ್ಲಿ ಹೇಳ್ತಾ ಬರ್ತಿದ್ದೀನಿ, ಏನಾದರೂ ಒಂದಿಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಬಿಡ್ತೀನಿ, ಅದಿಲ್ಲ ಇದಿಲ್ಲ ಅಂತೆಲ್ಲ ಹೇಳೋಕೆ ಹೋಗಲ್ಲ. ಆದರೆ ಸಾಂಬಾರು ಮಾತ್ರ ಹೇಳ್ತೀನಿ, ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಸೊ ಈ ಕಡೆ ಸಾಂಬಾರಿಗೆ ಫ್ರೈ ಮಾಡ್ಕೋಬೇಕಾದ್ರೇ ಈ ಕಡೆಗೆ ಮುದ್ದೆಗೂ ಇಟ್ಕೊಬಿಟ್ಟೆ, ಬೇಗ ಮಾಡೋಣ ಅಂತಂದ್ಬಿಟ್ಟು. ನಮ್ಮ ಮನೆಯವರು ಸ್ವಲ್ಪ ಬೇಗ ಬಂದರು, ಅವ್ರು ಬರೋಷ್ಟ್ರಲ್ಲಿ ಅಡುಗೆ ಮಾಡಿದ್ರೆ ಇಬ್ಬರು ಒಟ್ಟಿಗೆ ತಿನ್ಬೋದು ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಲಾಸ್ಟ್ ಇಳಿಸೋ ಟೈಮಲ್ಲಿ ಕೊಬ್ಬರಿನ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿ ಇಳಿಸ್ಕೊಂಡೆ. ಅದಾದಮೇಲೆ ಒಂದು ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಮಸಾಲೆ ಸ್ವಲ್ಪ ಕಮ್ಮಿ ಹಾಕ್ಕೋಬೋದಿತ್ತು ಅಂತ ಅನ್ನಿಸ್ತು, ಆದರೂ ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗೇ ಬಂದಿತ್ತು. ಅದಾದಮೇಲೆ ನುಣ್ಣಗೆ ರುಬ್ಕೊಂಡೆ. ನಾನು ಮೊದಲೇ ಕಾಳು ಆಲೂಗಡ್ಡೆ ಎರಡೂ ಕೂಡ ಬೇಯಿಸ್ಕೊಂಡಿದ್ದೆ. ಒಂದೇ ಒಂದು ಆಲೂಗಡ್ಡೆ ಹಾಕ್ಬಿಟ್ಟು ಬಾಕಿ ಕಾಳನ್ನ ಬಿಡಿಸ್ಕೊಂಡಿದ್ನಲ್ಲ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೆ. ಚೆನ್ನಾಗಿ ನುಣ್ಣಕನೇ ಬೆಂದ್ಕೊಂಡಿತ್ತು. ಇವಾಗ ಖಾರ ಕಲಿಸ್ತಾ ಇದ್ದೀನಿ ಅಷ್ಟೇನೆ. ಒಂದೊಂದು ಕೂಡ ವ್ಲಾಗ್ ಮಾಡ್ತಾ ಹೋದರೆ ತುಂಬ ಲ್ಯಾಗ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಷ್ಟೇ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ್ನ ಇವೆಲ್ಲ ತಗೋಬಾ ಅಂತ ನಿಂಗ?
ನಾನು ಹೇಳ್ದಲ್ಲ.
ಏನಂತ?
ಮಡಿಕೆ ತಗೋಬಾ, ದೀಪ ತಗೋಬಾ ಅಂತ.
ಯಾವಾಗ ಹೇಳ್ರೆ ಯಾವಾಗ ತಗೊಬರ್ತೀಯ? ಮೊನ್ನೆ ನಿನ್ನೆ ಪೂಜೆ ಮಾಡಬೇಕು ಅಂತ ಹೇಳ್ದೆ ಮಂಗಳವಾರ.
ಮಾಡೋದಲ್ಲ?
ಇಲ್ಲ.
ಪದೇ ಪದೇ ಮಾಡ್ತಿದ್ದಾನೆ.
ಅದಕ್ಕೆ ನಿಧಾನ ಇಕ್ಕೋ ಬಗ್ಗಿ ಹೊಡ್ದೋತೈತೆ. ನೀನು ಬರೋಕೆ ಕರೆಂಟ್ ಹೋಗೋದಕ್ಕೆ ಒಂದೇ ಆಗೈತಲ್ಲ ಪಾಪ.
ಅದಕ್ಕೆ.
ಯಾಕೆ?
ಅದಕ್ಕೆ
ಅಯ್ಯೋ, ಏನೋಡು ಜಾಸ್ತಿ ಹೊತ್ತಿತ್ತಲ್ಲ ಕರೆಂಟಾ.
ಚಾರ್ಜ್ ಬರಿಲ್ಲ.
ಬಾರ ಪಾಪ, ಅಡುಗೆ ಮಾಡೋಣ.
ಏಯ್ ಹೋಗು ಸುಮ್ಮನೆ, ಬೆಳಗಿನ ಸಂಜೆವರೆಗೂ ಕಷ್ಟ ಬಿದ್ಕೊಂಡು ನಿಂಗೆ ಅಡುಗೆ ಬೇರೆ ಮಾಡ್ತೀನಿ.
ಹೌದು, ಇವತ್ತು ನಿನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳು ವೀವರ್ಸು ಸ್ವಲ್ಪ.
ಏನು ಎಕ್ಸ್ಪೀರಿಯನ್ಸ್? ಡಬ್ಬ ಎಕ್ಸ್ಪೀರಿಯನ್ಸ್.
ಅದೇ ಏನು ಡಬ್ಬ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ. ಇವತ್ತು ನಮ್ಮ ಯಜಮಾನ್ರಿಗೆ ಸಕ್ಕತ್ ಮೂಡ್ ಆಫ್ ಆಗೈತಲ್ಲ ಪಾಪ. ಎಷ್ಟು ಮೂಡ್ ಆಫ್ ಅಂದರೆ ಹೆವಿ ಮೂಡ್ ಆಫ್ ಆಗೈತೆ. ಕಾರಣ ಪಾಪ?
No business.
No business. Auto drivers ಪಾಡು ಪರ್ಪಾಡಾಗ್ಬಿಟ್ಟೈತಲ್ಲ ಪಾಪ.
ಬೀದಿ ಪಾಡಾಗ್ಬಿಟ್ಟಿದೆ.
ಏನು ಪಾಡಾಗೈತೆ?
ಬೀದಿ ಪಾಡ್, ನಾಯಿ ಪಾಡಾಗ್ಬಿಟ್ಟಿದೆ.
ಕಾಳಿಗೆ ಖಾರನ ಕೂಡ ಕಲಿಸ್ಕೊಂಡೆ. ಅದಾದಮೇಲೆ ಮುದ್ದೆ ಕೂಡ ಅಕ್ಕಿ ಬೆಂದಿತ್ತು. ಇದಕ್ಕೆ ಹಸಿಟ್ಟು ಹಾಕಿ ಮುದ್ದೆ ಮಾಡಿಕೊಂಡ್ರೆ ಮುದ್ದೆ ರೆಡಿ ಆಗುತ್ತೆ. ಸಾಂಬಾರನ್ನ ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಹೇಳ್ತೀಯ, ಬಿಲ್ಡಪ್ ಕೊಟ್ಕೊತೀಯ, ನಾನು ಇದ್ರೇ ವ್ಯೂಸ್ ಹೋಗೋದು ಹಂಗೆ ಹಿಂಗೆ ಅಂತ. ಇದೊಂದು ಕಲ್ತು ಹಿಡಿಯೋಕ್ಕಾಗ್ತಲ್ಲ ನಿನ್ನ.
ಮತ್ತೆ ಹಾಕಲ್ಲ, ಹೋಗ್ಬೇಕು.
ನಾನು ಈರುಳ್ಳಿ ಕಟ್ ಮಾಡಿ ಮಾಡ್ಲಾ?
ಅದು omlet, ನಾನು ಹಾಕೋದು ಹಬ್ಬ ಇಲ್ಲ.
ಸ್ವಲ್ಪ ನನಗೂ ಹಾಕ್ಕೊಡಂಗೆ.
ಹಬ್ಬ ಇಲ್ಲ.
ಹ್ಞೂ.
ಹತ್ತಿ ಬಿಸಿ ಬಿಸಿ ತಿನ್ನಬೇಕು. ಬಿಸಿ ಬಿಸಿ ಅಲ್ಲ, ಸ್ವಲ್ಪ.
ಮತ್ತೆ ತಿನ್ಬೇಕಾದ್ರೆ ಏನು ಮಾಡೋಣ?
ಏನೇನು ಇಕ್ಕಿದ್ದು ಏನೇನು ಮಾಡೋದನ್ನ.
ನಾನು ಮುದ್ದೆಗಿಟ್ಟು ಮುದ್ದೆ ಎತ್ಕೊಬಿಡ್ತೀನಿ ಇವಾಗ.
ಈ ಕಡೆ.
ಸಾಂಬಾರು ನಾವು ವ್ಲಾಗ್ ಮಾಡಬೇಕಲ್ಲ. I am YouTuber ಇವರು. ಈ ಕಡೆ ಸಾಂಬಾರು ಕಾಯಕ್ಕಿಟ್ಟಿದ್ದೆ, ಅದು ಕೂಡ ಸಾಂಬಾರು ಚೆನ್ನಾಗಿ ಕುದಿ ಬಂತು, ಚೆನ್ನಾಗಿ ಕಾಯಿತು. ಅದಾದಮೇಲೆ ಮುದ್ದೆನ ಕ್ಲೀನಾಗಿ ತೊಳಸಿಟ್ಕೊಂಡಿದ್ದೆ, ಅದಕ್ಕೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಒಂದೂವರೆ ಮುದ್ದೆ ಆಯಿತು. ಒಂದೂವರೆ ಮುದ್ದೆ ಆದರೆ ನಮ್ಮಿಬ್ರಿಗೂ ಊಟ ಸರಿಯಾಗಿ ಆಗುತ್ತೆ. ಒಂದೊಂದು ಸಾರಿ ಜಾಸ್ತಿನೂ ಆಗಿಬಿಡುತ್ತೆ, ಅವಾಗೆಲ್ಲ ವೇಸ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸ್ವಲ್ಪ ಅಳತೆ ಪ್ರಕಾರ ನೋಡಿಕೊಂಡು ಮಾಡ್ಕೊತೀನಿ. ನಂದು ಅಡುಗೆ ಕೆಲಸ ಮುಗೀತು. ಇವಾಗ ಅವ್ರು omlet ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೆಂಚ್ಕೊಳ್ಳೋಕ್ಕೆ ಅವರೇ ಮಾಡ್ತಿದ್ದಾರೆ. ಮುಂದೆ ನೋಡಿ ಅವರೇ ಮಾಡ್ತಾರೆ.
ಇದನ್ನು ತೋರಿಸು, ನೀನು ತೊಳೆದಿರೋ ಲಕ್ಷಣ. ಯಾಕೆ ತಿಂತೀಯ? ಒಂದೇ ಸರಿ ನುಂಗ್ಬಿಡು.
How to make half boil. ಇವತ್ತು ನಮ್ಮ ಹಸ್ಬೆಂಡು ಹಾಫ್ ಬಾಯ್ಲ್ ಮಾಡ್ತಾಯಿದ್ದಾರೆ.
ಹಾಫ್ ಬಾಯ್ಲ್ ಮಾಡಲ್ಲ.
ಮತ್ತೆ?
Full boil.
Full boil, half boil ಏನೋ ಒಂದು ಮಾಡಪ್ಪ. ಬಿಡ ಸಾಕು, ಎಷ್ಟು ಉಜ್ತೀಯಾ?
ಬಾಯಿ ಮುಚ್ಕೊಂಡು ಇದ್ಬಿಡು, ಅದೆಲ್ಲ ಹೊಟ್ಟೆಗೆ ಹೋದ್ರೆ.
ಹೊಟ್ಟೆಗೆ ಹೋದ್ರೆ ಏನಾಗ್ತದೆ ಪಾಪ?
ಏನಾಗಲ್ಲ, ನಡಿ ಆ ಕಡೆ.
ಏನಾದರೂ ಸರಿನೇ. ಅಯ್ಯ, ಎಷ್ಟು ಚೆನ್ನಾಗಿದ್ದೀನಿ.
ಯಾಕಪ್ಪ ಇದೇ ಥರ ನಾವು ಏನಾದ್ರು ವೀಡಿಯೋ ಮಾಡ್ತಿರ್ತೀನ, ಹಿಂಗೆ ಗುರಾಯಿಸ್ಬಿಡೋದು, ಇಲ್ಲ ಏನಾದ್ರು ಅಂದ್ಬಿಟ್ಟು ಹೋಗ್ಬಿಡೋದು. ಅವಾಗ ನಾನು ಮೂಡ್ ಆಫ್ ಮಾಡ್ಕೊಂಡು ತಲೆಗೆ ಹುಳ ಬಿಟ್ಕೊಂಡು ಟೆನ್ಷನ್ ಆಗಿ ಒದ್ದಾಡ್ತಿರ್ತೀನಿ. ವೀಡಿಯೋ ಮಾಡೋ ಇಂಟ್ರೆಸ್ಟ್ ಹೋಗ್ಬಿಡ್ತೀವ್ರು ಏನಾದರೂ ನೋಡಿದ್ರು.
ಏ ನಡಿ ಆ ಕಡೆ, ಹೊಡೆದು ಗಿಡ್ದು ಹಾಕ್ಬಿಡಿ.
ಯಾರನ್ನ? ನೀನು ನನ್ನ. ಓ ಪಾಪ, ನಾನು ಹಿಡ್ಕೊಳ್ಳೋಕೆ ಶಕ್ತಿ ಕೂಡ ಇಲ್ಲ ಅವ್ರ ಕೈಯಲ್ಲಿ.
ನಂಗೆ ಶಕ್ತಿನೇ ಇಲ್ಲ, ಹೋಗ ಆ ಕಡೆ.
ಇವತ್ತೇನು ಹಾಕ್ಬೇಕು ಅನ್ಕೊಂಡಿದ್ದೆ ನೋಡಲ್ಲ, ಹಿಂದೆಗಡೆ ಐತೆ, ಹಿಂದೆಗಡೆ ಹಿಂದೆಗಡೆ.
ಇದು ಯಾರು ಹಿಂಡಿದ್ದು?
ನಾನೇ.
ಏನಕ್ಕ?
ಇದಕ್ಕೆ ಬೆಳಗ್ಗೆ ಏನು ಮಾಡಿದ್ದೆ ನಾನು?
ಹಾಂ,
ಟೊಮ್ಯಾಟೊ ಬಾತ್ಕ.
ಇದು ನಿಂಡೋ ಬದಲು ಚಾಕು ಐತೆ, ಇಷ್ಟು ಕಟ್ ಮಾಡಿಬಿಟ್ಟು ಅದನ್ನೇ ತಿನ್ಬೋದಾಗಿತ್ತಾನೆ.
ಹ್ಞೂ, ಏನಾಗ್ತೈತೆ ಬಿಡು.
ಇಷ್ಟು ಹಿಂಡಿದ್ರೆ ವೇಸ್ಟು ಅಷ್ಟೇ, ನಾಳೆ ಯೂಸ್ ಮಾಡೋಕ್ಕಾಗಲ್ಲ ಬೆಳಿಗ್ಗೆ.
ಯಾಕ?
ಏ ಹೋಗೋ, ಎಲ್ಲ ಹಾಳು ಮಾಡೋದೆ.
ನಾನೇ ಮಾಡಿದೆ. ಇಲ್ಲ ಐತೆ ನೋಡಿ, ಕೆಳಗಡೆ ಎತ್ಕೋ.
ಏನು?
ಚಿಕನ್ ಮಸಾಲ, ಮಟನ್ ಮಸಾಲ
ಫಸ್ಟ್ ಉಪ್ಪು ಖಾರ ಎತ್ಕೊಡು.
ನೋಡಿ, ಫ್ರಂಟಲ್ಲಿ ಐತೆ ಉಪ್ಪು. ಇವರು ಹೇಳೋದೊಂದೇ ಮಾಡ್ತೀನಿ ಅಂತ, ಎಲ್ಲ ಕೆಲಸ ನಂಗೆ ಹೇಳ್ತಾರೆ, ಅದು ಎತ್ಕೊಡು, ಇದು ಎತ್ಕೊಡು, ಅದು ಎತ್ಕೊಡು ಅಂತ.
ಮುಖ ನೋಡು, ನಿನ್ನ ಜಾಗದಲ್ಲಿ ಇಕ್ಕಿರ್ತಾರೆ ಸಿಕ್ಕೋತಾರ, ನಿನ್ ಥರ ಮುಚ್ಚಿಕ್ಕಲ್ಲ.
ನಾನು ಮುಚ್ಚಿಕ್ಕಿದ್ದೀನ?
ಇದೇನಿದು?
ಮತ್ತು ಅಲ್ಲೊಂದು ಸ್ಟ್ಯಾಂಡ್ ತಗೊಡು 500 ರೂಪಾಯಿಗೆ ಫ್ಲಿಪ್ಕಾರ್ಟಲ್ಲಿ ಬಿಟ್ಟವ್ರೆ.
ಇದೇನು?
ಸಾಂಬಾರು ಪುಡಿ ಏನಂತ ಗೊತ್ತಿಲ್ಲ, ಅಡುಗೆ ಮಾಡ್ತಾರಂತೆ.
ನಿಂಗೆ ತಕ್ಕೊಡ್ತಾನೆ ಇರ್ತಾರೆ ಇಲ್ಲಿ ಎಲ್ಲ.
ಪಾಪ ಫ್ಲಿಪ್ಕಾರ್ಟಲ್ಲಿ 3 ಐತೆ ಪಾಪ ಸ್ಟ್ಯಾಂಡ್, ಮೇಲೆಗಡೆ ಜೋಡಿಸ್ಕೊಳ್ಳೋದು ಹಿಂಗೆ.
ಏ ಹೋಗು.
ಯಾಕೆ ನೋಡ್ರಿ ಎಲ್ಲ ಹೆಂಗೆ ಆಡ್ತವ್ರೆ ಇವಾಗೆಲ್ಲ. ಕ್ಲೀನಾಗಿ ಜೋಡಿಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ನಾನು. ಇವಾಗೆಲ್ಲ ಹರಡ್ಬಿಡ್ತಾರೆ, ನಂಗೆ ಡಬಲ್ ಡಬಲ್ ಕೆಲಸ.
ಧನಿಯಾ ಪುಡಿ. ಹಾಂ,
ಧನಿಯಾ ಪುಡಿ ಇಲ್ಲಿ, ಧನಿಯಾ ಪುಡಿ, ಇದು ಪುಡಿ, ಖಾರದ ಪುಡಿ, ಎಣ್ಣೆ, ಉಪ್ಪು ಇಲ್ಲೆಲ್ಲ ಎಷ್ಟು ಕ್ಲೀನಾಗಿ ಇಟ್ಟಿದ್ದೆ ಗೊತ್ತಾ ನಾನು. ಪಾಪ ನೀನು ಮಾಡೋದೇ ಇಂಥ ಕೆಲಸಗಳು ಪಾಪ, ನಂಗೆ ಟೆನ್ಷನ್ ಇಕ್ತೀಯ. ಬೇಗ ಬೇಗ ಮಾಡು ಪಾಪ, ಹೊಟ್ಟೆ ಹಸ್ತಿದೆ.
ಹೊಟ್ಟೆ ಹಸಿಯೋದಕ್ಕೂ ನಾನು ಮಾಡೋದಕ್ಕೇನು ಸಂಬಂಧ? ಹೋಗ್ತೀನಿ ಹೋಗು.
ನಂಗೆ ಆಫ್ ಬಾಯ್ಲ್ ಬೇಕು ಪಾಪ. ಏನೇ ಅಷ್ಟು ಎಣ್ಣೆ ಹಾಕಿದ್ಯಾ?
ಬಿಸಿ ಐತಲ್ಲ ತವಾ ಅದಕ್ಕೆ.
ಕಮ್ಮಿಯನ್ನ ಇಕ್ಕಪ್ಪ ಉರಿ ಸ್ವಾಮಿ.
ಈ ಹೋಗಿ ನಿಮ್ಮ ಅಪ್ಪಂದೇ ಹೋದೈತೆ, ನಾನು ತಾನೇ ಕಟ್ತೀನಿ.
ಅಪ್ಪ ನಪ್ಪು ಸುದ್ದಿಗೆ ಬರಬೇಡ, ಮೊನ್ನೆನೋ ಹಂಗೆ ಅಂದಿದ್ಯಾ.
ಮತ್ತು ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ಏನಂತ ಮಾಡು.
ನಮ್ಮ ಅಪ್ಪನಿಗೆ ಹೇಳ್ತೀನಿ ಇರು.
ಹೇಳು.
ಓ ಓ ಕೊಟ್ಟೆ ಕೆಲಸ
ನೀನು ವಿಡಿಯೋ ಮಾಡೋದಕ್ಕೆ ಅದು ಬಂದಿಲ್ಲ. ಫುಲ್ ಬಾಯ್ಲ್ ಆಗುತ್ತಿದ್ದು ಹಾಕೋದೆಲ್ಲ.
ಹೊರಡೆ ಹೆಂಗೆ ಮಾಡಿದ್ಯಾ?
ನಮ್ಮ ಹಸ್ಬೆಂಡ್ ತುಂಬ ಡಿಫ್ರೆಂಟು.
ರೇರ್ ರೇರ್ ಸಾಲ್ಟ್ ಎಲ್ಲ ಹಿಂಗೆ ಮಾಡೋದು ನೀನು.
ಮೊಟ್ಟೆ ಸ್ಟೈಲ ಹಾಕಕ್ಕೋದ್ರು ಅದು ಹಂಗಾಗ್ಬಿಡ್ತು ಅಷ್ಟೇ.
ಅದೆಲ್ಲ ಯಾವಾಗ ಎರಡು ಕೈ ಕಿತ್ತಾಕ್ತದೆ, ಇವತ್ತು ಒಂದೇ ಕೈಗೆ ಹಾಕ್ದೆ.
ಒಂದು ಇದು ನಾನು ಕೈ ಕೊಟ್ಟಿದ್ರೆ ಹಿಡ್ಕೊಂತಿದ್ದೆ ಸರ್, ಇದು ಇಟ್ಕೊಳಕ್ಕೆ ಕಷ್ಟ ನನಗೆ.
ಮೆಂಟ್ಲೋರ್ ಜೊತೆ ಸೆಲ್ರ ಏನಂತ ಹೇಳು.
ನೀನು ಮೆಂಟ್ಲು, ನಿನ್ನ ಜೊತೆ ಸೇರಿ ನಾನು ಮೆಂಟ್ಲಾಗಿರೋದು ನಿಜ ಹೇಳ್ಬೇಕಂದ್ರೆ.
ಯಾಕೆ ಕೊಡ್ತೀಯ?
ನೀನೇನೋ ಮಾತಾಡ್ತಾಯಿಲ್ಲ, ಕಂಟೆಂಟೇ ಇಲ್ಲ ವೀಡಿಯೋದಲ್ಲಿ. ಏನಾನ ಕಂಟೆಂಟ್ ಕೊಡು.
My husband making
Off boil. ಓಹೋ ಓ ಸ್ವಾಮಿ, ಪಾಪ ನೀನು ಬಿಟ್ನಲ್ಲ ಪಾಪ ಅಡುಗೆ ಮನೆಗೆ ನಾನು.
full boil. Full boil ಇದು ಫಸ್ಟ್ ಹಂಗೆ ಬರೋದಿತ್ತು ಪಾಪ. ತವಾ ಜಾಸ್ತಿ ಬಿಸಿ ಆಗ್ಬಿಟ್ಟಿತ್ತಲ್ಲ, ಹಂಗಾಗಿ.
ಪಾಪ ಯಾರನ್ನ ನೋಡಿದ್ರೆ ಏನಂತಾರ, ಇದನ್ನೇನಂತಾರೆ ಹೇಳಿ ನೋಡೋಣ.
ಇವಾಗ ಹೆಂಗೈತೆ ಇದನ್ನೆಲ್ಲ ಫೋಟೋ ಹಿಡ್ತೀನಿ.
ಇದನ್ನ ಯಾರನ,
ಎಷ್ಟು ಚೆನ್ನಾಗೈತೆ ನೋಡು.
ಇದು ಚೆನ್ನಾಗೈತೆ, ನಿನ್ನ ಮಕ ಇದ್ದಂಗೆ ಐತೆ ಪಾಪ, ಚಿತ್ರವಾಗಿ ವಿಚಿತ್ರವಾಗಿ.
ವಿಚಿತ್ರವಾಗಿದ್ದೀನಿ ನಾನು. ತವಾದಾಗ ಹಾಕ್ಬಿಡ್ತೀನಿ ಒಂದು.
ಆ ತವ ಅಲ್ಲ ಅದು ಪಾಪ. ಹೌದು, ಇದನ್ನೇನಂತಾರೆ? ಚಪಾತಿ ತಿರ್ವಾಕದು.
ಪೆಲ್ಮು ಪೆಲ್ಮು
ಎಪ್ಪು ಪೆನ್ನು ಅಂದ್ರೆ ಅದು ಬೇರೆ, ಇದು ಚಪಾತಿ ತಿರ್ವಾಕದು.
ಅದು ಡಸ್ಟ್ಬಿನಾಗ ಹಾಕೋತಾನೆ ಅಲ್ಲ, ಇದನ್ನ ಡಸ್ಟ್ಬಿನಾಗ ಹಾಕೋತಾನೆ ಏನಾಗುತ್ತೆ?
ಇದನ್ನೇನಂತಾರೆ ಹೆಸರು ಹೇಳ್ರಿ ಯಾರನ್ನ, ನಂಗೆ ಗೊತ್ತಿಲ್ಲ. ಡಸ್ಟ್ಬಿನಲ್ಲಿ ಹಾಕೋದಕ್ಕೆ ಅಲ್ಲಿ ಇಕ್ಕಿರೋದು. ಏ ನಂಗೆ ಉಗೀತ್ಯಾ?
ಮುದ್ದೆ ಐತಿದ್ರಾಗ ತಟ್ಟೆ ಕೊಡೋದು.
ಹ್ಞೂ ಮೇಲೆ ಅಲ್ಲಿ ಇತ್ಕೊ ಮೇಲೆ.
ಬುದ್ಧಿದ ಕೆಲ್ಸಗಳು ನಮ್ಮ ಮನೆ ಹೆಣ್ಮಕ್ಳು.
ಓಹೋ, ಯಾವ ಮನೆ ಹೆಣ್ಮಕ್ಳು?
ನೀನು ಇನ್ಯಾರ ಮನೆ ನೀನು?
3 ನಿಮಿಷಕ್ಕೂ ಒಂದು omlet ಮಾಡವ್ರೆ ಗಂಡ್ಮಕ್ಳು. ಅದಕ್ಕೆ ನನಗೆ ಇವಾಗ ಅರ್ಥ ಆಯಿತು ಗಂಡ್ಮಕ್ಳು ಏನಕ್ಕೆ ಅಡುಗೆ ಮಾಡಲ್ಲ, ಏನಕ್ಕೆ ಇವ್ರಿಗೆ ಅಡುಗೆ ಮಾಡೋಕ್ಕೆ ಬಿಡಲ್ಲ ಅಂತ. ನೋಡ್ರಿ ಹಿಂಗೆರಡ ಆಡ್ತಾರ.
ಇವಾಗ ಮಾಡ್ತೀನಿ ನೋಡಿ ಈ ಸರಿ. ಹಿಂಗೆ ಏನು ಹೇಳಕ್ ಹೋದ್ರೆ
ನೋಡಪ್ಪ ಅದು ಹೆಂಗೆ ಮಾಡ್ಬಿಡ್ತೀಯ ಅಂತ. ಕಮ್ಮಿ ಕಮ್ಮಿ ಹಾಕಿ ಕಮ್ಮಿ ಹಾಕಿ ಕಮ್ಮಿ ಹಾಕಿ ಎಣ್ಣೆ.
ಎಣ್ಣೆನೇ ಹಾಕ್ಬಾರ್ದು ಇರೋ ಲೆಕ್ಕದಲ್ಲಿ. ಮ್ಯಾಟ್ರ್ ಹೆಂಗೆ ಗೊತ್ತಾ?
ಇದು ಎರಡನೇ ಮೊಟ್ಟೆನ ಸೂಪರಾಗಿ ಮಾಡ್ತಾರಂತೆ, ನೋಡೋಣ ಅದು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ನೀವು ನೋಡ್ತಾ ಇರಿ ನೋಡ್ತಾ ಇರಿ ನೋಡ್ತಾ ಇರಿ.
ಫುಲ್ ಬಾಯ್ಲ್ ಬೇಕಾ, ಹಾಫ್ ಬಾಯ್ಲ್ ಬೇಕಾ?
ಏನೋ ಒಂದು ಬಾಯ್ಲ್ ಹಾಕಪ್ಪ. ಓ ಸಕ್ಸಸ್ ಪಾಪ. ಹೌದು, ಯಾವ ಸ್ಕೂಲಾಗ ಕಲಿತೆ ಪಾಪ ಇವೆಲ್ಲ?
ಇದು ಎಲಿಮೆಂಟ್ರಿ ಸ್ಕೂಲಲ್ಲಿ ಕಲ್ತ್ಕೊಂಡು.
ಹಾಂ,
ಎಲಿಮೆಂಟ್ರಿ ಸ್ಕೂಲ್ ಅದು ಓದಿರೋರ್ಗೆ ಮಾತ್ರ ಗೊತ್ತು, ನಿನ್ನಂಥವ್ರಿಗೆ ಏನು ಗೊತ್ತಾಗಲ್ಲ.
ಹಂಗಂದ್ರೆ ಅಂದರೆ ನಾನು ಓದಿಲ್ಲ ಅಂತ ಹೇಳ್ತಿದ್ಯಾ? I am chemical engineer.
best Chemical engineering ಆಗ್ಬಿಟ್ಟೆ ಯಾವ ಕೆಮಿಕಲ್ ಹಾಕಿ ಪಾತ್ರೆ ತೊಳಿಬೇಕಂತ ಗೊತ್ತಿಲ್ಲ ನಿಂಗೆ.
ಯಾಕಪ್ಪ ಇನ್ಯಾವುದೋ ಗೊತ್ತಿದ್ದೀನಿ ನಾನು?
ಇದರಲ್ಲಿ ಪಾತ್ರೆ ಉಜ್ತೀನಿ, ಇದರಲ್ಲಿ ದೇವ್ರ ಪಾತ್ರೆ ಉಜ್ತೀನಿ.
ಎಲ್ಲುಸ್ತೀಯ ಸಬಿನ? ಸರಿ, ಇದು ಓಪನ್ ಮಾಡಿ ತೋರ್ಸು ಅದಕ್ಕೆ.
ಇದ್ರ ಖಾಲಿ ಐತೆ.
ತೋರ್ಸೋದು.
ಇದು ಸೋಪ ಎಲ್ಲ ಹಾಕ್ಬಿಟ್ಟು ನೀರು ಹಾಕ್ತೇನೆ.
ಸೋಪ ಇದೆಲ್ಲ ಬರೀ ಸೋಪು. ಏನು ಸೊಪ್ಪು? ಬಟ್ಟೆ ಸೊಪ್ಪು.
ಅದು ಬಟ್ಟೆ ಸೋಪು ಮಿಕ್ಕದಾಗ ಏನು ಮಾಡ್ತಾರೆ?
ಎಷ್ಟು ಕಂಜೂಸ್ತನ ಮಾಡ್ತೀಯ ಅಂದರೆ
ಹ್ಞೂ, ಕಂಜೂಸ್ ಮಾಡ್ದಿದ್ರೆ
ಇರೋದೊಂದು ಜೀವನ ಹೆಂಗೋ ಹಂಗೆ ಇದ್ಬಿಡ್ಬೇಕು, ಎಂಜಾಯ್ ಮಾಡ್ಕೊಂಡು.
ಹ್ಞೂ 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 ಹ್ಞೂ, ಅಷ್ಟೇ. ಹ್ಞೂ, ಚೆನ್ನಾಗೈತಪ್ಪ.
ತಿನ್ನು.
ತಗೋ ನಿಂಕ.
ಬೇಡ.
ಹ್ಞೂ.
ತಪ್ಪ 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 ಅಂತ ಸೌಂಡ್.
ಸರಿ, ನಮ್ಮ ಹಸ್ಬೆಂಡು ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಅಗೇನ್ will meet you ತಾನಪ್ಪ. ಹೇಳು, ಮತ್ತೆ ಬರ್ತೀವಿ ಅಂತ.
I am not coming.
ನಾನು ನಿನ್ನ ಬಿಡಲ್ಲ.
ಗೊತ್ತು, ಅವತ್ತೇ ಹೇಳಿದ್ರು.
ಏನಂತ?
ಬೇಡ.
ಏನಂತ? ನಂಗೆ ಗೊತ್ತು ಏನು ಹೇಳ್ತೀಯ ಅಂತ.
ತವ ನೋಡಿ ಹೆಂಗೈತೆ ಹಾಕ್ಬಿಡು.
ಅದು ತವ ಅಲ್ಲ, ಆಗಿನ ತವ ತವ ಅಂತಿದ್ಯಾ ಪಾಪ.
ಏನು?
ಚಪಾತಿ ತೀಡೋದು ಅಂತ ಹೇಳ್ತಾರೆ ಅಲ್ಲ.
ಚಪಾತಿ.
ಇಬ್ರು ತಿಕ್ಲೋರ್ ಪಾಪ. ಇದನ್ನ ಏನಂತಾರೆ ಗೊತ್ತಾ? ಚಪಾತಿ ತಿರ್ವಾಕೋದು ಅಂತಾರೆ.
ಪಾಪ ಇದನ್ನೇನು?
ದೋಸೆನ ತಿರ್ವಾಕ್ತಾರಲ್ಲ ಇದರಲ್ಲಿ, ಇದನ್ನೇನಂತಾರೆ?
ಸೌಟು ಸೌಟು ಅದು ಇದು.
ಇದನ್ನೇನಂತಾರೆ ಅಂತಲೇ ಗೊತ್ತಿಲ್ಲ. ನೀವು ಅಮ್ಮನ ಕೇಳು. ಕರೆಕ್ಟ್, ನಾನು ಕಂಡಿಡ್ದೆ ಪಾಪ, ತಿರ್ಗಾಣಿ.
ತಿರ್ಗ್ಬಿಡು ಹಂಗೆ.
ಇದನ್ನೇನಂತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಕಮೆಂಟ್ ಮಾಡ್ರಿ.
ಲಾಸ್ಟ್ದು ನಾನು ಲಾಸ್ಟ್ದು ಎಣ್ಣೆನೇ ಹಾಕ್ತೀರ ಹಾಕ್ತೀನಿ.
ಹ್ಞೂ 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 ಇವೆರಡು ಅಂಕ ಮತ್ತೆ.
ಸ್ವಲ್ಪ ಹಾಕಲ್ಲ, ಅದಂಕ ಮಾತ್ರ. ತಿನ್ಕೋ.
ಸರಿ, ಇದೊಂದೇ ನಿಂಕ.
ಎಣ್ಣೆ ಹಾಕ್ದಿರ ಹಾಕಿದ್ರೆ ಇದು ಅಪ್ಪ ಇಲ್ಲ ಅಂತಾರೆ.
ಹಾಫ್ ಬಾಯ್ಲ್ ಅಂದರೆ ಮೇಲೆ ಬೆಂದಿರುತ್ತೆ, ಹಿಂದೆ ಬೆಂದಿರಲ್ಲ ತಾನೇ? ಥೂ, ಹಂಗೆ ತಿನ್ಬೇಡ ಪಬ್ಬ, ಹಂಗೆ ತಿನ್ಬಾರ್ದಂತೆ ಡಾಕ್ಟ್ರ್ ಹೇಳಿರೋದು.
ಹಂಗೆ ತಿಂದ್ರೇ ದಪ್ಪಾಗಲ್ಲ ಬೇಗ.
ನೀನು ಹಂಗೆ ತಿನ್ಬೇಡಪ್ಪ.
ನಾನು ತಿನ್ನೋದೇ ಹಂಗೆ.
ನಾನು ಬಿಡಲ್ಲ ಪಾಪ, ತಿರ್ವೆ ಅದನ್ನು.
ಏಯ್,
ಹಾಫ್ ಬಾಯ್ಲ್ ತಿನ್ನಬಾರ್ದು, ಹೆಲ್ತ್ಗೆ ಒಳ್ಳೇದಲ್ಲ.
ಬಟ್ ಎಣ್ಣೆ ಹಾಕ್ಬೇಕಿತ್ತು. ಯಾಕೆ ಹೇಳು?
ಯಾಕ?
ಹಬ್ಬ ಇಲ್ಲ, ಅಷ್ಟು ಬೇಗ ಬರಲ್ಲ ಮೇಲೆ.
ಇದು ಹಾಫ್ ಬಾಯ್ಲ್ ಅಂತೆ. ಹಾಫ್ ಬಾಯ್ಲ್ನ ತಿನ್ಬಾರ್ದು ಯಾರನ್ನು.
ಏಯ್, ಜಿಮ್ಗೆ ಹೋಗೋರು, ನಾನು ಜಿಮ್ಗೆ ಹೋಗಲ್ಲ, ಆದರೆ ಜಿಮ್ಗೆ ಹೋಗೋರು ಹಾಫ್ ಬಾಯ್ಲ್ ತಿಂದರೆ ಬೇಕು ಫಿಟ್ನೆಸ್ ಬರ್ತಾರೆ, ಹೊಟ್ಟೆ ಬರಲ್ಲ.
ಅಬ್ಬಾ, ಹೊಟ್ಟೆ ಬರುತ್ತೆ. ಅಪ್ಪ, ನೀನು ತಿನ್ಬೇಡ ಅಷ್ಟೇ.
ನಾನು ತಿಂತೀನಿ ಇವಾಗ.
ಇಷ್ಟೊತ್ತು ತಿನ್ಬೇಕು, ಬೆಳಗ್ಗೆ ತಿನ್ನಬೇಕು.
ಇವಾಗೇ ತಿನ್ನೋದು ನಾನು.
ಔಟ್ ಆಫ್ 10 ಮಾರ್ಕ್ಗೆ 7.
ತಿನ್ಕೋಬಿಡೆ ಎಲ್ಲ ಊಟ ಮಾಡೋದಕ್ಕೆ ಮುಂಚೆ.
I hope ಇವತ್ತಿನ ವಿಡಿಯೋ ಚೆನ್ನಾಗಿದೆ ಅಂತ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ.
ಓ, ಈ ಹೋಪ್ ಎಲ್ಲಿಂದ ಕಲ್ತ್ಕೊಬಂದೆ ನೀನು?
ನಿನ್ನಿಂದ ಪಾಪ, ನೀನೇ ನನಗೊಂಥರ ಹೋಪ್.
I hope ಅಂತ ಏನು ಹೋಪ್ ಇಲ್ಲ ಏನು?
I hope ಅಂದರೆ ನಾನು ನಂಬಿರ್ತೀನಿ ಅಂತ, ನಂಗೆ ನಂಬಿಕೆ ಇದೆ ಅಂತ ಅರ್ಥ. ನಿಂಗೆ ನಂಬಿಕೆ ಅಲ್ವಾ?
ನಾನು ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ,
ನಾನು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡ್ರಿ.
ಸೊ ಇವತ್ತಿನ ವ್ಲಾಗ್ನಲ್ಲಿ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಈ ಊಟ ಮುಗಿಸ್ಬೇಕು.
ಪಾಪ ಪಾಪ ಪಾಪ,
ಓ ಓ ಓ
ಈ quickly I want plate.
wow ಪಾಪ ತಿರುವಾಕಿ.
No, ಎತ್ತಿದ್ ನೀನು.
ಪಾಪ ತಿನ್ಬೇಡ ಪಾಪ ಹಂಗೆ.
Come on. ತೋರ್ಸ್ ತೋರ್ಸ್ omlet ಅಬ್ಬೈಲ್.
ಹಿಂಗೆ ಹಿಂಗೆ ಅಳ್ಳಾಡ್ತೈತೆ ಅಳ್ಳಾಡ್ತೈತೆ.
ಏಯ್, ಹ್ಞೂ ಹಂಗೆ ಬಿಡಿ, ಹೋಗಿ
ಅದನ್ನ ತಿನ್ನಿ, ಹೆಂಗೆ ತಿಂದಿ ನೋಡ್ತೀನಿ.
ಎತ್ಕೊಂಡು ಹಿಂಗೆ ಗುಳುಕಂದು ಬಿಟ್ಕೊಳ್ಳೋದಷ್ಟೇ.
ಸರಿ ಆಯಿತು. ಸೊ ಇತ್ತೀಚೆಗೆ ನೋಡ್ತಾ ಇರ್ಬೋದು, ತುಂಬ ರೀತಿ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೊಂದು ನೀರುಗುಳ್ಳೆ ಅಂತ ಹೇಳ್ತಾರೆ, ಮತ್ತು ನೀರು ಕಟ್ಟಿ ಅಂತಲೂ ಹೇಳ್ತಾರೆ, ಮತ್ತು PCOD, PCOS ಈ ಥರ ಪ್ರಾಬ್ಲಮ್ಸು ಎಲ್ಲ ಹೆಣ್ಮಕ್ಳಿಗೂ ಇವಾಗ ಅದು ಏನು ಕಾಮನ್ ಆಗಿಬಿಟ್ಟಿದೆ. ಮೊದಲೆಲ್ಲ ಯಾರಿಗೋ ಒಬ್ರಿಗೆ 100ಕ್ಕೊಬ್ರಿಗೆ 1000ಕ್ಕೊಬ್ರಿಗಿತ್ತು, ಬಟ್ ಇವಾಗೆಲ್ಲ ಅದು ಕಾಮನ್ ಆಗಿಬಿಟ್ಟಿದೆ. ಆದರೆ ಇತ್ತೀಚೆಗೆ ಹೆಣ್ಮಕ್ಳಿಗೆ ಈ ಪ್ರೆಗ್ನೆನ್ಸಿ ಪ್ರಾಬ್ಲಮ್ಸ್ ಆಗಿರ್ಬೋದು ಅಥವಾ ಇದು ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಇದಕ್ಕೆಲ್ಲ ಕೂಡ ಇದೇ ಕಾರಣ ಆಗಿರೋದ್ರಿಂದ ಇದಕ್ಕೊಂದು ಬೆಸ್ಟ್ ರೆಮಿಡಿನ ನಾನು ಇವತ್ತು ಇಲ್ಲಿ ಶೇರ್ ಮಾಡ್ಕೊತಿದ್ದೀನಿ. ಇದು ನಾನು ಟ್ರೈ ಮಾಡಿದ್ದೀರಾ ಅಂತ ಕೇಳಿದ್ರೆ, ಯಾವಾಗ ಒಂದು ಸ್ವಲ್ಪ ದಿನ ಟ್ರೈ ಮಾಡಿದ್ದೆ. Because ಇದನ್ನು ನಾನು ವೆಯ್ಟ್ ಲಾಸ್ ಅಂತ ಟ್ರೈ ಮಾಡಿದ್ದು, ಬಟ್ ವೆಯ್ಟ್ ಲಾಸು ಚೆನ್ನಾಗಾಗಿತ್ತು. ಅದೇ ತಕ್ಕಂಗೆ ಪೀರಿಯಡ್ಸ್ ಏನು ಒಂದು 2-3 ಡೇಸ್ ಡಿಲೇ ಆಗ್ತಿತ್ತು, ಅದು ಕೂಡ ಡಿಲೇ ಆಗ್ದಿರ ಪರ್ಫೆಕ್ಟಾಗಿ every month correct time periods ಆಗ್ತಾಯಿತ್ತು. ಸೊ ಹಾಗಾಗಿ ಶೇರ್ ಮಾಡ್ಕೊತಿದ್ದೀನಿ. ಇವತ್ತಿನ ಈ ರೆಮಿಡಿ ಬಂದುಬಿಟ್ಟು ಏನೇನಕ್ಕೆಲ್ಲ ಯೂಸ್ಫುಲ್ ಆಗ್ಬೋದು ಅಂತಂದರೆ, ಹೆಣ್ಮಕ್ಳಿಗೆ ಗರ್ಭಕೋಶದ ಯಾವುದೇ ರೀತಿ ಸಮಸ್ಯೆ ಆಗಿದ್ರೂ ಕೂಡ ಕ್ಲಿಯರ್ ಮಾಡುತ್ತೆ. ಮೀನ್ಸ್ ಈ ಥರ ನೀರು ಕಟ್ಟಿ, ನೀರುಗುಳ್ಳೆಗಳು, ಗಡ್ಡೆ ಕಟ್ಟಿರೋದಾಗಿರ್ಬೋದು, ಅಥವಾ ಪೀರಿಯಡ್ಸ್ ಸರಿಯಾಗಿ ಆಗದಿರ ಇರೋದು, ಮತ್ತು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆದಾಗ ರಕ್ತಸ್ರಾವ ಸರಿಯಾಗಿ ಆಗ್ತಿರೋದಿಲ್ಲ. ಲೈಕ್ ಯಾವ ಥರ ಅಂತಂದರೆ 1 2 3 ಡ್ರಾಪ್ಸ್ ಬಂದು ಸುಮ್ಮನೆ ಆಗೋದು, ಆಮೇಲೆ 1 ಡೇ 2 ಡೇ ಹೋಗಿ ನಿಂತೋಗೋದು, ಈ ಥರ ಎಲ್ಲ ಆಗುತ್ತೆ. ಬಟ್ ಒಂದು ಹೆಣ್ಣು ಹುಡುಗಿಗೆ 3ರಿಂದ 7 ದಿನ ಕರೆಕ್ಟಾಗಿ ಬ್ಲೀಡಿಂಗ್ ಆಗಬೇಕು, ಆವಾಗಲೇ ಅದು ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಿದೆ ಅಂತ ಅರ್ಥ. ಹಾಗಾಗಿ ಬ್ಲೀಡಿಂಗೇ ಆಗ್ತಾಯಿಲ್ಲ ಅನ್ನೋರಾಗಿರ್ಬೋದು, ಅಥವಾ ಪೀರಿಯಡ್ಸು 2 months 3 months once ಆಗ್ತಿದೆ, ಸರಿಯಾಗಿ ಪೀರಿಯಡ್ಸ್ ಆಗ್ತಾಯಿಲ್ಲ ಅನ್ನೋದಾಗಿರ್ಬೋದು, ಅಥವಾ PCOD, PCOS ಮತ್ತು ಥೈರಾಯ್ಡ್ ಈ ಥರ ಪ್ರಾಬ್ಲಮ್ಸ್ ಇರೋರಾಗಿರ್ಬೋದು, ಅಥವಾ ತುಂಬ ವೆಯ್ಟ್ ಗೇನ್ ಇದ್ದೀರಾ, ಸೊ ವೆಯ್ಟ್ ಲಾಸ್ ಆಗಬೇಕು ಅನ್ನೋರು ಅವರೆಲ್ಲ ಕೂಡ ಈ ರೆಮಿಡಿನ ತಗೋಬೋದು. ಮತ್ತು ಈ ರೆಮಿಡಿನ ಯಾರೆಲ್ಲ ತಗೊಂಡ್ಲೇಬಾರ್ದು ಅಂತಂದರೆ, ಯಾರಿಗೆಲ್ಲ ಬ್ಲೀಡಿಂಗ್ ಜಾಸ್ತಿ ಇದೆ, ಹೊಟ್ಟೆ ನೋವು ಜಾಸ್ತಿ ಬರುತ್ತೆ ಪೀರಿಯಡ್ಸ್ ಆದಾಗ, ಆ ಥರ ಇರೋರು, ಮತ್ತು ತುಂಬ ತಿನ್ನಾಗಿದ್ದೀರಾ ಅನ್ನೋರು, ಆ ಥರದ್ದು ತಗೊಳಕ್ಕೆ ಹೋಗಬೇಡಿ. ಸೊ ಇಷ್ಟು. ಇನ್ನೇನಿದೆ? ಓಕೆ, ಇಷ್ಟೇನೆ. ಇದಕ್ಕೊಂದು 3 ರೆಮಿಡೀಸ್ ನಾನು ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಓಮ್ ಕಾಳು, ಆಮೇಲೆ ಒಂದು ಕರು ಜೀರಗ ಅಂತ ಹೇಳ್ತಾರೆ ಅದೊಂದು, ಅದಾದಮೇಲೆ ಮೆಂತ್ಯೆ. ಈ ಮೆಂತ್ಯೆ ಮಾತ್ರ ಗರ್ಭಕೋಶಕ್ಕೆ ಎಷ್ಟು ಯೂಸ್ಫುಲ್ ಅಂದರೆ ಅಷ್ಟು ಯೂಸ್ಫುಲ್ಲು. ಏನೂ ಬೇಡ, ಜಸ್ಟ್ ಮೆಂತ್ಯನ ಊರಿಕ್ಕಿ ಬೆಳಗ್ಗೆ ಟೈಮ್ ಕುಡಿದ್ರೂ ಸಾಕು, ಅಥವಾ ಬಿಸಿ ಮಾಡ್ಕೊಂಡು ಕುಡಿದ್ರೂ ಸಾಕು, ಎಲ್ಲ ಪ್ರಾಬ್ಲಮ್ಸು ಕ್ಲಿಯರ್ ಆಗುತ್ತೆ. ಮತ್ತು ಮೈಯಲ್ಲಿ ಬಿಳಿ ಬಟ್ಟೆ ಹೋಗೋದಾಗಿರ್ಬೋದು, ಈ ಥರದ ಪ್ರಾಬ್ಲಮ್ಸಿಗೆಲ್ಲ ಕೂಡ ಕ್ಲಿಯರ್ ಮಾಡಿ ಕೊಡುತ್ತೆ. ಅಷ್ಟು ಕೂಡ ಮಾಡ್ಬೋದು, ಅದು ವೆಯ್ಟ್ ಲಾಸು ಕೂಡ ಆಗುತ್ತೆ. ಬಟ್ ಈ 3 ರೆಮಿಡೀಸ್ನ ಹಾಕಿ ನಾವು ಕುಡಿದಾಗ ಸ್ವಲ್ಪ ಎಫೆಕ್ಟಿವ್ ಜಾಸ್ತಿ ಆಗಿರುತ್ತೆ. ಮತ್ತು ಇದನ್ನು ಯಾವ ಥರ ತೊಗೊಳ್ಬೇಕು ಅಂತ ಹೇಳ್ತೀನಿ. ನಾನು ಇದನ್ನು ಮಾಡಿಟ್ಕೊಂಡು ಮಾರ್ನಿಂಗ್ ಟೈಮು ಖಾಲಿ ಹೊಟ್ಟೆಲಿ ಕುಡಿಯೋಣ ಅಂದ್ಕೊಂಡಿದ್ದೀನಿ. ಟೀ ಥರ ತೊಗೊಳ್ಳೋಣ ಅಂತ. ನಾನು ಟೀ ಕಾಫಿ ಎಲ್ಲ ಅವಾಯ್ಡ್ ಮಾಡಿದ್ದೀನಲ್ಲ, ಸೊ ಹಾಗಾಗಿ ಇದನ್ನು ರೂಢಿ ಮಾಡ್ಕೊಳ್ಳೋಣ, ಒಂದು ಬೆಸ್ಟು ಲೈಫ್ ಸ್ಟೈಲ್ನ ತೊಗೊಬರೋಣ ಅಂದ್ಕೊಂಡು ತೊಗೊತಿದ್ದೀನಿ. ನಾನು ಇದನ್ನು ಯೂಸ್ ಮಾಡೋದಕ್ಕೆ ಮೇಯ್ನ್ ಕಾರಣ, ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿರೋದಕ್ಕೆ ಮೇಯ್ನ್ ರೀಸನ್ ಬಂದುಬಿಟ್ಟು ನಾನು ವೆಯ್ಟ್ ಲಾಸ್ ಆಗಬೇಕು, ಸ್ವಲ್ಪ ಹೆಲ್ದಿ ಲೈಫ್ ಸ್ಟೈಲ್ಗೆ ಬರಬೇಕು ಅಂತ ಅಂದ್ಬಿಟ್ಟು ಈ ಥರ ಒಂದು ಮೆಂತ್ಯ ಟೀ ಆಗಿರ್ಬೋದು, ಮತ್ತು ಜೀರಾ ಟೀ, ಈ ಕರು ಜೀರಿಗೆ ಅಂತ ಹೇಳ್ತಲ್ಲ ಅದು ಆಗಿರ್ಬೋದು, ಅಥವಾ ಈ ಓಂಕಾಳು ಟೀ, ಇವೆಲ್ಲನೂ ಒಳ್ಳೆಯದೇ. ಬರೀ ಅದನ್ನು ಬಿಸಿ ಮಾಡ್ಕೊಂಡು ಕುಡ್ಕೊಂಡು ಬಂದರೂ ಒಳ್ಳೆಯದೇ. ಬಟ್ ನಾನಿಲ್ಲಿ ಅದನ್ನು ಬಿಸಿ ಮಾಡಿ ಆರಿಸ್ಬಿಟ್ಟು ರುಬ್ಬಿಟ್ಕೊಂಬಿಡೋಣ, ಪೌಡರ್ ಮಾಡಿ ಅದನ್ನು ಒಂದೊಂದು ಸ್ಪೂನ್ ಹಾಕ್ಕೊಂಡು ಡೈಲಿ ನೀರು ಕುಡ್ಕುತ್ತಾ ಬಿಸಿ ಮಾಡ್ಕೊಂಡು ಟೀ ಥರ ಕುಡ್ಕೊಬರೋಣ ಅಂದ್ಕೊಂಡಿದ್ದೀನಿ. ಸೊ ನೀವು ಆ ಥರ ಬಿಸಿ ಮಾಡಿ ನೀರನ್ನ ಕುದಿಸಿ ಕೂಡ ಕುಡಿಬೋದು, ಈ ಥರ ಮಿಕ್ಸ್ ಮಾಡಿನೂ ಕುಡಿಬೋದು. ಬಟ್ ಇದೆಲ್ಲನೂ ಎಫೆಕ್ಟಿವೇನೇ. ಈ ಟೀ, ಕಾಫಿ, ವೈಟ್ ಶುಗರ್ ಎಲ್ಲ ಯೂಸ್ ಮಾಡೋದು ತುಂಬ ಆದಷ್ಟು ಅವಾಯ್ಡ್ ಮಾಡಿಬಿಡಿ, ಬೇಡವೇ ಬೇಡ. ಇವೆಲ್ಲ ನಮ್ಮ ಲೈಫ್ ಸ್ಟೈಲೇ ಕೆಡಿಸ್ಬಿಡುತ್ತೆ. ಸೊ ಅದನ್ನೆಲ್ಲ ಬಿಟ್ಟು ಈ ಥರ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ರೂಢಿಸ್ಕೊಳ್ಳಿ. ಇದು PCOS, PCOD ಇದಕ್ಕೆಲ್ಲದಕ್ಕೂ ಮೀರಿ ಒಂದು ಹೆಲ್ದಿ ಲೈಫ್ ಸ್ಟೈಲು, ಒಂದು ಒಳ್ಳೆ ವೆಯ್ಟು, ಹೈಟ್ ತಕ್ಕಂಗೆ ವೆಯ್ಟು, BMI ಕರೆಕ್ಟಾಗಿ ಇಟ್ಕೊಳ್ಳೋಕ್ಕೆ ಮತ್ತು ಇವಕ್ಕೆಲ್ಲ ಯೂಸ್ಫುಲ್ ಆಗಿರುತ್ತೆ. ಇದೊಂದು ಹೆಲ್ದಿ ಡ್ರಿಂಕ್, ಹಾಗಾಗಿ ಶೇರ್ ಮಾಡ್ಕೊತಿದ್ದೀನಿ. ಹೆಣ್ಮಕ್ಳು ಆದಷ್ಟು ಇದನ್ನು ಕುಡಿತಾ ಬನ್ನಿ, ನಿಮ್ಮದು ಲೈಫ್ ಸ್ಟೈಲು ಚೆನ್ನಾಗಿರುತ್ತೆ, ಗರ್ಭಕೋಶ ಪ್ರಾಬ್ಲಮ್ಸು ಕ್ಲಿಯರ್ ಆಗುತ್ತೆ, ವೆಯ್ಟು ಕರೆಕ್ಟ್ ಸೈಜಲ್ಲಿ ಇರ್ತೀರಾ, ಕರೆಕ್ಟ್ ವೆಯ್ಟಲ್ಲಿ ಇರ್ತೀರಾ ಇದೊಂದು ರೆಮಿಡಿನ ಯೂಸ್ ಮಾಡೋದ್ರಿಂದ. ಸೊ ಇದನ್ನು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಆಲ್ರೆಡಿ ಇಲ್ಲಿ ಪ್ಲೇ ಆಗ್ತಿರುತ್ತೆ, ಪಕ್ಕದಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀರಾ. ಸೊ ಇದೇ ಥರ ಮಾಡಿಬಿಟ್ಟು ಡೈಲಿ ಕುಡ್ಕೊಂಡು ಬನ್ನಿ. ವಿಡಿಯೋ ಮುಗಿಸ್ಕೊಳ್ಳೋಣ, ಊಟ ಮಾಡಬೇಕಲ್ವಾ?
ಮುಗಿಸು, ನೀನು ಯಾರು ಬೇಡ ಅಂದಿದ್ದೀವಿ.
ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇವತ್ತಿನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದೀರಾ,
ಸಬ್ಸ್ಕ್ರೈಬ್ ಮಾಡ್ಕೊಬಿಡಿಲ್ಲ ಅಂದ್ರೆ ನನ್ನ ಅಕ್ಕಲ್ಲ ಇವರು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವಿಡಿಯೋದಲ್ಲಿ ಸಿಗೋಣ. Take care and bye.